Guarantee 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 ಇದು Guarantee News. ನಾನು ಧನುಶ್ರೀ. ಪ್ರತಿ ಸೀಸನ್ ಬಿಗ್ ಬಾಸ್ ನಲ್ಲೂ ಒಬ್ರಲ್ಲ ಒಬ್ರು ಜೋಡಿ ಆಗ್ತಾರೆ. ಇದರಲ್ಲಿ ಕೆಲವರು ಮದ್ವೆ ಆಗಿದ್ರೆ ಇನ್ನ ಕೆಲವರು ಮದ್ವೆ ಆಗುವ ತಯಾರಿಲಿದ್ದಾರೆ. ಅದೇ ರೀತಿ ಈ ಬಾರಿಯ ಬಿಗ್ ಬಾಸ್ ನಲ್ಲೂ ಕೂಡ ತ್ರಿವಿಕ್ರಮ್ ಹಾಗೂ ಭವ್ಯ ಅವರ ಜೋಡಿ ತುಂಬಾನೇ ಫೇಮಸ್ ಆಗಿದೆ. ಆದ್ರೆ ಇವರಿಬ್ರು ಇಲ್ಲಿವರೆಗೂ ಇದು ಸ್ನೇಹ ಅಂತ ಹೇಳ್ಕೊಂಡ್ ಬಂದಿದ್ದಾರೆ. ಆದ್ರೆ ಈಗ ಇವರಿಬ್ರು ಮಧ್ಯೆ ಪ್ರೀತಿ ಪ್ರೇಮ ಶುರುವಾಗಿದೆ ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ತ್ರಿವಿಕ್ರಮ್ ಅವರು ಈಗ ಭವ್ಯ ಅವರಿಗೆ ಪ್ರಪೋಸ್ ಮಾಡಿದ್ದಾರೆ. ಹಾಗಿದ್ರೆ ಏನಿದ್ರ ಸ್ಟೋರಿ ಅಂತ ಇಲ್ಲಿದೆ ನೋಡಿ.
ಬಿಗ್ ಬಾಸ್ ಮನೆಯಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ತುಂಬಾನೇ ಕ್ಲೋಸ್ನೆಸ್ ಅಲ್ಲಿ ಇದ್ದಾರೆ. ಬಿಗ್ ಬಾಸ್ ಆರಂಭದ ದಿನದಿಂದಲೂ ಇವರಿಬ್ರು ಒಬ್ಬರಿಗೊಬ್ರು ಅಂಟಿಕೊಂಡೇ ಆಟ ಆಡ್ತಾ ಇದ್ದಾರೆ. ಇನ್ನು ಇಷ್ಟು ದಿನ ಇವರಿಬ್ರು ತಮ್ಮ ನಡುವೆ ಇರೋದು ಸ್ನೇಹ ಅಂತ ಹೇಳ್ದವರು ಈಗ ಪ್ರೀತಿ ಪ್ರೇಮ ಅಂತ ಶುರು ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಶನಿವಾರದ ಎಪಿಸೋಡ್ ಪ್ರಸಾರವಾದಾಗ ಸುದೀಪ್ ಅವರು ಬರುವ ಮೊದಲು ಹಿಂದೆ ನಡೆದ ಕೆಲವು ಘಟನೆಗಳನ್ನ ತೋರಿಸಿದ್ರು. ಅದರಲ್ಲಿ ಎಲ್ಲರೂ ಮಲಗಿದ್ದ ಮೇಲೆ ತ್ರಿವಿಕ್ರಮ್ ಹಾಗೂ ಭವ್ಯ ಯಾವುದೋ ಮೂಲೆಯಲ್ಲಿ ಕೂತು ಏನೋ ವಿಚಾರವನ್ನ ಮಾತಾಡ್ತಿದ್ರು. ಮೊದಲಿಗೆ ಅದು ಏನೆಂದು ವೀಕ್ಷಕರಿಗೆ ಅಷ್ಟಾಗಿ ಗೊತ್ತಾಗ್ಲಿಲ್ಲ. ಅದಾದ್ಮೇಲೆ ಅವರ ಮಾತುಕತೆ ಮುಂದುವರೆದಂತೆ ಅರ್ಥವಾಗಿದ್ದು ಇಬ್ರು ಕೂಡ ಪ್ರೀತಿಯ ವಿಚಾರವನ್ನ ಮಾತಾಡ್ತಿದ್ದಾರೆ ಅಂತ. ಮೊದಲು ತ್ರಿವಿಕ್ರಮ್ ಭವ್ಯ ಅವರಿಗೆ ನೀನು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಆಗ ಭವ್ಯ ಖುಷಿಯಿಂದ ಕೊಡ್ತೇನೆ, ಸ್ವಲ್ಪ ದಿನ ಕಾಯ್ಬೇಕು ಅಂತ ಹೇಳ್ತಾರೆ. ಇನ್ನು ಇದಕ್ಕೆ ತ್ರಿವಿಕ್ರಮ್ ಅವರು ನೀನು ಹೇಳೋ ರೀತಿ ಕೇಳಿದ್ರೆ ಇದು ನೆಗೆಟಿವ್ ಆಗಿ ಆನ್ಸರ್ ಮಾಡ್ತೀಯಾ, ನಾನೇ ಇಷ್ಟೆಲ್ಲ ಹೇಳಿದ್ರು ಕೂಡ ನೀನು ಈ ರೀತಿಯಲ್ಲಿ ಉತ್ತರ ಕೊಡ್ತಾ ಇದೀಯಾ ಅಂತ ಹೇಳ್ತಾರೆ. ಆಗ ಭವ್ಯ ಯಾಕೆ ಈ ತರ ಆಡ್ತಾ ಇದ್ದೀರಾ, ಇನ್ನೇನು ಸ್ವಲ್ಪ ದಿನ ಎರಡು ವಾರ ಅಷ್ಟೇ ಅಲ್ವಾ, ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಹೇಳ್ತೀನಿ ಅಂತ ಉತ್ತರ ಕೊಡ್ತಾರೆ. ಆಗ ತ್ರಿವಿಕ್ರಮ್ ಇದೇ ಮಾತನ್ನ ನಾನು ಬಿಗ್ ಬಾಸ್ ನಲ್ಲಿ ಗೆದ್ದು ಬಂದು ಕೇಳಿದ್ರೆ ನೀನು ಇದೇ ರೀತಿ ಮಾತಾಡ್ತಾ ಇದೀಯಾ ಅಂದಾಗ ಭವ್ಯ ಆಗ ತಕ್ಷಣ ಒಪ್ಕೊಳ್ತಾ ಇದ್ದೆ, ನೀವು ಗೆದ್ದಿಲ್ವಲ್ಲ, ಈಗ ಗೆದ್ದು ಬಂದು ಕೇಳಿದಾಗ ನಾನು ಖಂಡಿತ ಒಪ್ಕೊತಾ ಇದ್ದೆ, ಡೇಟ್ ಕೂಡ ಫಿಕ್ಸ್ ಮಾಡಿ ಅಂತಾನೆ ಹೇಳ್ತಾ ಇದ್ದೆ ಅನ್ನೋ ಉತ್ತರವನ್ನ ಕೊಡ್ತಾರೆ. ಇನ್ನು ಇದನ್ನೆಲ್ಲ ಕೇಳಿದ್ರೆ ವೀಕ್ಷಕರಿಗೆ ಅರ್ಥ ಆಗೋದು ತ್ರಿವಿಕ್ರಮ್ ಅವರು ತಮ್ಮ ಪ್ರೀತಿ ವಿಚಾರವನ್ನೇ ಹೇಳ್ಕೊಂಡಿದ್ದಾರೆ ಅಂತ. ಆದರೆ ಭವ್ಯ ಹಾಗೂ ತ್ರಿವಿಕ್ರಮ್ ಇಬ್ಬರ ಮನೆಯವರು ಬಿಗ್ ಬಾಸ್ಗೆ ಬಂದಾಗ ಪರಸ್ಪರ ಇಬ್ಬರಿಗೂ ಎಚ್ಚರಿಕೆಯಿಂದ ಇರುವಂತೆ ಹೇಳಿದ್ರು. ಆನಂತರ ವೀಕೆಂಡ್ನಲ್ಲೂ ಕೂಡ ಇವರಿಬ್ರು ಒಂದು ಆಕ್ಟಿವಿಟಿಯಲ್ಲಿ ತಮ್ಮ ಸ್ನೇಹವನ್ನ ಮುರಿಯುವುದಾಗಿ ಹೇಳಿದ್ರು.
ಮನೆ ಊಟ ತಿಂದು ಮೈ ಮರ್ತವ್ರು ಯಾರು?
ನಿನ್ನ ಜೊತೆ ಒಂದು ಸ್ವಲ್ಪ
ಮನೆಯವರ ಮಾತನ್ನ ಕೇಳಿ ಎಚ್ಚರ ಆದೋರು ಯಾರು?
ಉಪಯೋಗಿಸ್ಕೊಳ್ತಾ ಇರೋದು ಅವರು. Be careful.
ಬೇಡ, ಅವ್ರ ಜೊತೆ ಇರೋದು ಬೇಡ. ಫ್ರೆಂಡ್ಶಿಪ್ನ ಬ್ರೇಕಪ್ ಮಾಡು.
ಆದ್ರೆ ಈಗ ನೋಡಿದ್ರೆ ಇಬ್ಬರು ಪರೋಕ್ಷವಾಗಿ ಪ್ರೀತಿ, ಪ್ರೇಮ, ಪ್ರಣಯ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಕೂಡ ಫಿನಾಲೆ ಹಂತಕ್ಕೆ ಬಂದಿದ್ದು, ಇನ್ನೇನು ಎರಡೇ ವಾರಗಳಲ್ಲಿ ಬಿಗ್ ಬಾಸ್ ಕೂಡ ಮುಗಿಯುತ್ತೆ. ಇದಾದ ಮೇಲೆ ಆಚೆ ಹೋದ್ಮೇಲೆ ಇವರಿಬ್ರು ತಮ್ಮ ಪ್ರೀತಿಯ ವಿಚಾರದ ಬಗ್ಗೆ ಎಲ್ಲರಿಗೂ ಹೇಳ್ಕೊಳ್ತಾರಾ ಅಂತ ಕಾದು ನೋಡ್ಬೇಕು.
ನೋಡಿದ್ರಿ ಅಲ್ಲ, ತ್ರಿವಿಕ್ರಮ್ ಹಾಗೂ ಭವ್ಯ ನಡುವೆ ನಡೆದ ಈ ಮಾತುಕತೆಯನ್ನ ಕೇಳಿದ್ರೆ ತ್ರಿವಿಕ್ರಮ್ ಪ್ರಪೋಸ್ ಮಾಡಿದ್ದಾರೆ ಅಂತಾನೆ ಅನಿಸ್ತಾ ಇದೆ. ಇನ್ನು ಭವ್ಯ ಕೂಡ ಇದ್ರ ಬಗ್ಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಕೂಡ ಮುಗಿಯುತ್ತೆ. ಹಾಗಾಗಿ ಇವರು ಬಿಗ್ ಬಾಸ್ ಇಂದ ಆಚೆ ಹೋದ್ಮೇಲೆ ಇವರ ಪ್ರೀತಿಯ ವಿಚಾರವನ್ನ ಅಫಿಷಿಯಲಿ ಏನಾದ್ರೂ ಅನೌನ್ಸ್ ಮಾಡ್ತಾರಾ ಅಂತ ಕಾದು ನೋಡ್ಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.